ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನುಂಟು, ಈ ಸಂಬಂಧದಲ್ಲಿ ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು 5 ಸಲ ಹೇಳ್ಬಿಟ್ಟು ಪಾಸಿಟಿವ್ ಆಗಿರಿ. ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ನೋವು ಅಂತ ಹೇಳಲಿಕ್ಕೆ ಆಗಲ್ಲ, ಅಥವಾ ಒಂದು ರೀತಿ ತುಂಬ ಸ್ಯಾಡ್ ಫೀಲ್ ಮಾಡ್ತಾ ಇದ್ದೀರಾ, ಎಲ್ಲಿ ನಾನು ಈ ಪ್ರೀತಿಯನ್ನು ಕಳ್ಕೊಂಡು ಬಿಡ್ತೇನಾ ಅಂತ. ಅದಕ್ಕೆ ಒಂದು ರೀತಿ ಹೊಂದಾಣಿಕೆ ಆಗುವ ಥರ ನಿಮ್ಮ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮ ಜೊತೆ ಒಂದು ಚೆನ್ನಾಗಿ ಮಾತನಾಡ್ತಾ ಇಲ್ಲ, ನಿಮ್ಮ ಮನಸ್ಸು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವೆಷ್ಟು ಹತ್ತಿರ ಆಗಲಿಕ್ಕೆ ನೋಡ್ತಾ ಇದ್ದೀರಾ ಅಷ್ಟೇ ಅವರು ದೂರ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಮಾತನಾಡದೆ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಮ್ಮಿಂದ ಅವರನ್ನು ಅಥವಾ ಅವರಿಂದ ನಿಮ್ಮನ್ನು ದೂರ ಮಾಡಿರ್ಬೋದು. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ. ಹತ್ತಿರ ಬರಬೇಕು ಅಂದ್ರೂ ಮೊದಲಿನ ಥರ ಇರಬೇಕು ಅಂದ್ರೂ ಆಗ್ತಾ ಇಲ್ಲ. ಇಲ್ಲಿ ನಿಮ್ಮ ಸಿಚುವೇಶನ್ ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಕರೆಂಟ್ ಸಿಚುವೇಶನಲ್ಲಿ ಮನಸ್ಸು ಸರಿ ಇಲ್ಲ, ಯಾವುದು ಕೂಡ ಬೇಡ ಅನ್ನುವ ಮನಸ್ಥಿತಿಯಲ್ಲಿದ್ದೀರಾ. ಹೊರಗೆ ಎಷ್ಟೇ ಸಂತೋಷ ಇದ್ರೂ ಮನಸ್ಸಿನ ಒಳಗೆ ನೆಮ್ಮದಿ ಇಲ್ಲ, ಅತಿಯಾಗಿ ನೋವು ಅನುಭವಿಸ್ತಾ ಇದ್ದೀರಾ. ಪ್ರತಿಯೊಂದು ಕ್ಷಣನೂ ಅವರಿಂದ ಮೆಸೇಜ್ ಬರ್ಬೋದಾ, ಕಾಲ್ ಬರ್ಬೋದಾ ಅಂತ ಮೊಬೈಲ್ ನೋಡ್ತಾ ಇರ್ತೀರಾ. ಬಟ್ ಆ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ, ರೆಸ್ಪಾನ್ಸ್ ಬಂದ್ರೂ ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ. ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂಯಮ ಅಥವಾ ಮನಸ್ಥಿತಿ ನಿಮ್ಮ ವ್ಯಕ್ತಿಗೆ ಇಲ್ಲ. ಇಲ್ಲಿ ನಾನು ಹೇಳಿದ್ದು ನಿಜನಾ ಹೌದಾ ಅಂತ ಹೇಳಿ ನಿಮಗೆ ಅನಿಸ್ತಾ ಉಂಟಲ್ಲ ಇವಾಗ ಏನಾಗ್ತಾ ಉಂಟು, ಈ ಸಿಚುವೇಶನ್ ಏನಕ್ಕೆ ಹೀಗೆ ಬರ್ತಾ ಉಂಟು ಅಂತ, ಹೌದಲ್ವಾ? ಇಲ್ಲಿ ಕೆಲವೊಂದು ಸಂಬಂಧಗಳು ಸ್ವಲ್ಪ ಡಿಲೇ ಆಗುತ್ತೆ. ಇಲ್ಲಿ ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಕೂಡ ಉಂಟು, ಟೈಮ್ ಸರಿ ಇಲ್ಲ. ಕೆಲವರದ್ದು ಇಲ್ಲಿ ಗ್ರಹಗತಿಗಳು ಕೂಡ ಕನ್ಸಿಡರ್ ಆಗುತ್ತೆ. ಬಟ್ ಇಲ್ಲಿ ನೀವು ನೋವೇ ತಿಂತಾ ಇದ್ದೀರಾ, ರಿಸ್ಕ್ ಉಂಟು ಈ ರಿಲೇಷನ್ಶಿಪ್ಪಲ್ಲಿ ತುಂಬ. ನೀವು ಕಾಲ್ ಮಾಡಿದರೆ ಮಾತ್ರ ಆ ವ್ಯಕ್ತಿ ಮಾತನಾಡ್ತಾ ಇದ್ದಾರೆ, ಅಥವಾ ಏನಂತವೇ ಅರ್ಥ ಆಗ್ತಾ ಇಲ್ಲ. ನೀವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ, ಸಿಚುವೇಶನ್ ಸ್ವಲ್ಪ ಸರಿ ಹೋಗಬೇಕು ಅಂದರೆ. ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮಗೆ ಒಂದು ದೈವದೇವರ ಅನುಗ್ರಹ ಅನ್ನೋದು ಉಂಟು. ಹೋಪ್ ಇಟ್ಕೊಳ್ಳಿ ಈ ರಿಲೇಷನ್ಶಿಪ್ಪಲ್ಲಿ ದೇವರ ಅನುಗ್ರಹ ಇದ್ದರೆ ಮಾತ್ರ ನಿಮಗೆ ಈ ವಿಡಿಯೋ ಸಿಕ್ಕಿರುತ್ತೆ. ಒಂದು ಜಡ್ಜ್ಮೆಂಟ್ ಅನ್ನೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ವೆರಿ ಸೂನ್ ವಿದಿನ್ 3 to 6 ಮಂತಲ್ಲಿ ಬರುತ್ತೆ. ಅದು ಸ್ಟ್ರಾಂಗ್ ಆಗಿರುತ್ತೆ ಆ ಜಡ್ಜ್ಮೆಂಟ್. ಜಗಳ ಮಾಡಲಿಕ್ಕೆ ಹೋಗಬೇಡಿ ಅವರು ಕಾಲ್ ಮಾಡಿದಾಗ ಅಥವಾ ಡೈರೆಕ್ಟಾಗಿ ಸಿಕ್ಕಿದಾಗ.
ಅವ್ರು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿರ್ಬೋದು ಅಥವಾ ನಿಮ್ಮನ್ನು ಬಿಟ್ಟೋಗಿರ್ಬೋದು, ನಿಮ್ಮ ಮನಸ್ಸಿಗೆ ನೋವು ಆಗುವ ಥರ ಮಾತನಾಡಿರ್ಬೋದು. ಬಟ್ ಇಲ್ಲಿ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು ಅಂದರೆ ತಾಳ್ಮೆಯಿಂದ ಇರಬೇಕಾಗುತ್ತೆ. ಈ ಸಿಚುವೇಶನನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಥರ್ಡ್ ಪಾರ್ಟಿ ಸ್ವಲ್ಪ ಈಗಿನ ಸಿಚುವೇಶನಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳ್ಬೋದು ಕರೆಂಟ್ ಎನರ್ಜೀಸಲ್ಲಿ. ಹಾಗಾಗಿ ಇಲ್ಲಿ ನಿಮ್ಮ ಮನಸ್ಸನ್ನು ನೀವು ತುಂಬ ಹಾಳು ಮಾಡ್ಕೊಳ್ತಾ ಇದ್ದೀರಾ, ಅಂದರೆ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಸ್ಟ್ರೆಸ್ಸಲ್ಲಿದ್ದೀರಾ. ಎಲ್ಲ ಇದ್ದು ಇಲ್ಲದ ಪರಿಸ್ಥಿತಿ ನಿಮ್ಮದು ಇವಾಗ. ಎಲ್ಲ ಓಕೆ ನಿಮ್ಮ ಲೈಫಲ್ಲಿ, ಬಟ್ ನಿಮ್ಮ ಪ್ರೀತಿಯೇ ಇಲ್ಲ ಅಲ್ಲ. ನಿಮ್ಮ ಹುಡುಗಿ, ನಿಮ್ಮ ಹುಡುಗ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಅಥವಾ ಬ್ಲಾಕ್ ಮಾಡಿದ್ದಾರೆ. ಈ ಸಿಚುವೇಶನಲ್ಲಿ ನೀವು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದೀರಾ. ಯಾವ ಥರ ಏನಾಗುತ್ತೆ ಅನ್ನುವ ಭಯ ಇರ್ಬೋದು, ಕಳವಳ ಇರ್ಬೋದು, ಅದೇ ಕಾಡ್ತಾ ಉಂಟು ನಿಮಗೆ. ನೀವು ಮಾಡುವಂತಹ ಜಾಬ್ ಇರ್ಬೋದು, ಸ್ಟಡಿ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ನೀವು ಖುಷಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹೌದಾ ಅಲ್ವಾ ಹೇಳಿ? ತುಂಬ ಇಲ್ಲಿ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜೀಸೇ ಉಂಟು. ಏನಕ್ಕೆ ಈ ಥರ? ನಾನು ಪ್ರತಿ ಬಾರಿನೂ ಹೇಳ್ತೀನಿ, ಪಾಸಿಟಿವ್ ಆಗಿರಿ. ನಿಮಗೆ ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ, ಅದಕ್ಕೋಸ್ಕರನೇ ಹೇಳ್ತೇನೆ, ಪ್ರೇಯರ್ ಮಾಡ್ತೇನೆ ನಿಮ್ಮದು ನೇಮ್ ಮತ್ತು ನಿಮ್ಮ ವ್ಯಕ್ತಿಯ ನೇಮ್ ಹಾಕಿ ಅಂತ. ಸೊ ಅಂದರೆ ಇಲ್ಲಿ ತುಂಬ ನೀವು ನೆಗೆಟಿವ್ ಶೇಡಲ್ಲಿದ್ದೀರಾ. ಪಾಸಿಟಿವ್ ಆಗಿರಬೇಕು ಅಂತ ನೀವು ಬಯಸಿದ್ರೂ ಇರಲಿಕ್ಕೆ ಆಗ್ತಾ ಇಲ್ಲ, ನಿಮ್ಮನ್ನು ನೀವು ಪ್ರೀತಿಸ್ಲಿಕ್ಕೂ ಆಗ್ತಾ ಇಲ್ಲ. ನನ್ನ ಲೈಫಲ್ಲಿ ಏನೂ ಆಗ್ತಾ ಇಲ್ಲ, ನಾನು ಬಯಸಿದ್ದು ಯಾವುದು ಕೂಡ ಸಿಗ್ತಾ ಇಲ್ಲ. ಎಲ್ಲ ಒಂದು ಕಡೆ ಕೆಲವೊಮ್ಮೆ ಅಂದ್ಕೊಳ್ತೀರಾ, ಈ ಪ್ರೀತಿ ಈ ನನ್ನ ಲೈಫಲ್ಲಿ ಬರದೇ ಇದ್ರೇ ನಾನು ಖುಷಿಯಾಗಿರ್ತಾ ಇದ್ನೆ ಏನೋ, ಬಟ್ ಇವಾಗ ಬಂದುಬಿಟ್ಟಿದೆ, ಏನು ಮಾಡೋದು? ಸೊ ಅಂದರೆ ಇಲ್ಲಿ ದ್ವಂದ್ವ ಮನಸ್ಥಿತಿ, ದ್ವಂದ್ವ ಪರಿಸ್ಥಿತಿ, ಆ ಕಡೆ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆಗಳು ನಿಮಗೆ ಆಗ್ತಾ ಉಂಟು. ಕೆಲವೊಂದು ಕಮಿಟ್ಮೆಂಟಿಗೆ ಇರ್ಬೋದು, ಅಥವಾ ನಿಮ್ಮ ಲೈಫ್ ರಿಲೇಟೆಡ್ ಸ್ಟ್ರೆಸ್ ಇರ್ಬೋದು, ಜಾಬ್ ಇರ್ಬೋದು, ಏನು ಎಲ್ಲನೂ ನನಗೆ ಟೆನ್ಷನ್ ಆಗ್ತಾ ಉಂಟು. ಈ ಕಡೆ ಖುಷಿ ಇಲ್ಲ ಅಲ್ಲ ನನ್ನ ಲೈಫಲ್ಲಿ ಅಂತ. ಸೊ ಎಲ್ಲ ಒಂದು ಕಡೆ ನೀವು ಖುಷಿಯಾಗಿದ್ದ ಕ್ಷಣಗಳು ಇವಾಗ ಮರೆಯಾಗಿವೆ. ಅಂದರೆ ಮುಂಚಿನ ಖುಷಿ ಇವಾಗ ಇಲ್ಲ ಅಲ್ವಾ? ಇವಾಗ ಬರೀ ನೋವು, ದುಃಖ, ಏನಾಗುತ್ತೋ ಏನೋ ಅನ್ನುವ ಭಯ ಇರ್ಬೋದು, ಅಥವಾ ರಿಸ್ಕ್ ತಗೊಳ್ಳೋದು ಹೇಗೆ, ಏನು ಮಾಡಲಿ ಸಿಚುವೇಶನು, ಟೆನ್ಷನ್, ಇಷ್ಟೇ. ನಗು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಿ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಮಾಡಬೇಕು ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಆಲ್ಮೋಸ್ಟ್ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮಾಡಿಲ್ಲ ಅಂದರೆ ಸ್ವಲ್ಪ ಲೇಟ್ ಆದರೆ ಬೇಸರ ಮಾಡ್ಕೊಳ್ಬೇಡಿ.
ನಾನು ರೀಡಿಂಗ್ ಮಾಡಿಬಿಟ್ಟೆ ನಿಮಗೆ ಒಂದು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಮನಸ್ಸಿನಲ್ಲಿ ಅತಿಯಾಗಿ ಆಲೋಚನೆ ಮಾಡಿದ್ದನ್ನೇ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಕೂಲಾಗಿರಿ. ಈ ಒಂದು ಮಂತ್ರನ ಪದೇ ಪದೇ ಹೇಳ್ತಾ ಇರಿ, ಕ್ಲೀಂ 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 ಕ್ಲೀಂ. ಸೊ ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ಇದು ಕಾರ್ತಿಕ ಮಾಸ ಆಗೋದ್ರಿಂದ ಸೊ ಡಬಲ್ ಪವರ್ ಅಂತ ಹೇಳ್ಬೋದು ಈ ಮಂತ್ರಕ್ಕೆ. ಸೊ ಹಾಗಾಗಿ ಇದನ್ನು ಅಂದರೆ ನೀವು ಯಾವಾಗ ಈ ವಿಡಿಯೋ ನೋಡ್ತೀರ ಫಸ್ಟ್ ಟೈಮ್, ಆವಾಗ ಇದು ನಿಮಗೆ ಮೊದಲ ಬಾರಿ ನೋಡಿದಾಗ ಅನ್ವಯ ಆಗುತ್ತೆ. ಬಟ್ ಇವಾಗ ನಾನು ಕಾರ್ತಿಕ ಮಾಸದಲ್ಲಿ ಇದನ್ನು ಮಾಡ್ತಾ ಇರೋದ್ರಿಂದ ಸೊ ಕ್ಲೀಮ್ ಕ್ಲೀಮ್ ಅನ್ನೋ ಒಂದು ಮಂತ್ರನು ಹೇಳ್ತಾ ಬನ್ನಿ. ಇದು ಯಾವಾಗಲೂ ಹೇಳ್ಬೋದು, ಬಟ್ ಇದೊಂದು ಅಲ್ಟಿಮೇಟ್ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಸಂಬಂಧ ಹೀಲಿಂಗ್ ಆಗಲಿಕ್ಕೆ ಇರ್ಬೋದು, ಅಥವಾ ಒಂದು ರೀತಿಯಲ್ಲಿ ಇರುವಂತಹ ಸಮಸ್ಯೆ ಥರ್ಡ್ ಪಾರ್ಟಿ ಎನರ್ಜೀಸ್ ದೂರ ಆಗಲಿಕ್ಕೆ ಇರ್ಬೋದು. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ ನನ್ನ ಜೊತೆ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಜಾಯಿನ್ ಬಟನ್ ಜಾಯಿನ್ ಆದವ್ರು ಏನು ಶೇರ್ ಮಾಡ್ತೀರಾ. ಸೊ ಕೆಲವೊಂದು ಕಮೆಂಟನ್ನು ನಾನು, ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನಾಗೆ ಡಿಲೀಟ್ ಮಾಡ್ತೇನೆ. ಸೊ ನೀವಾಗಿ ಕೂಡ ಡಿಲೀಟ್ ಮಾಡ್ಬೋದು ನಾನು ರಿಪ್ಲೈ ಮಾಡಿದ ನಂತರ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ಹೈಡ್ ಮಾಡ್ತೇನೆ, ಬೇರೆ ನಮ್ಮದು ಬೇರೆ ಜಾಯಿನ್ ಬಟನ್ ಜಾಯಿನ್ ಆಗಿಲ್ಲ ಅಂದರು. ಬಿಸ್ನೆಸ್ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್, ಮನೆ ಕಟ್ಟಬೇಕು ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ಕೆಲವೊಂದು Mantra ಜಪವನ್ನು ಕೂಡ ಮಾಡ್ತೇನೆ. ಧೈರ್ಯವಾಗಿರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನಿಮಗೆ ನಿಮ್ಮ ಇಷ್ಟ ದೈವ ದೇವರ, ಮನೆ ದೇವರ ಸಂಪೂರ್ಣ ಅನುಗ್ರಹ ಉಂಟು. ಹಾಗಾಗಿ ಯಾವುದಕ್ಕೂ ನೀವು ಟೆನ್ಷನ್ ಮಾಡ್ಕೊಳ್ಳೋದು, ಹೆದರ್ಕೊಳ್ಳೋದು, ಏನಾಗುತ್ತೋ ಏನೋ ಅಂತ ಆ ಒಂದು ಭಯ ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾದೇವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ಅದು ಮಿಸ್ ಆಗಲ್ಲ. ಕೆಲವೊಂದು Mantra ಇರ್ಬೋದು, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.